ಹಾ, ಬಾ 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 ಬಾರೆ, ನಾನಿದ್ದೀನಿ ಬಾ. ಹಾ, ಬಾರೆ ಬಾರೆ ಬಾ. ಹಗುರ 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 ಬಾ, ಹಗುರ ಬಾ, ಹಗುರ ಬಾ, ಹಗುರ ಬಾ. ನಾನಿದ್ದೇನೆ. ಇದಿಷ್ಟೇ
ನೋಡ್ರಪ್ಪ ಮನೆ.
ಇದೇನಾ?
ನಮಗೆ ಸಾಯ್ತಿದ್ದೆ, ಬುದ್ಧಿ ಹೊಡೆದು ತಲೆ ಹೊಡೆದಿದ್ದೆ.
ತಲೆ ಬಿತ್ತ? ಅಯ್ಯೋ, ಹೌದಲ್ಲ. ಅಯ್ಯೋ, ಬಾ ಬಾ.
ತಲೆ ಹೊಡೆದಿದ್ದೆ.
ಬಾ ಬಾ ಬಾ. ಇರು ಇರ ಇರ, ಒಂದ್ ನಿಮಿಷ ಇರು. ನಾನು ಇದನ್ನ ಸೋರ್ತಾ ಇದೆಯಲ್ಲ, ಇದನ್ನ ಹೈಟ್ ಮಾಡಿಸ್ತೀನಿ, ಗೊತ್ತಾತಾ? ಇದೇನ್ ಮಾಡ್ತೀನಿ, ಹೈಟ್ ಮಾಡಿಸಿ ಎತ್ತರ ಮಾಡಿಸ್ಕೊಟ್ಟು ಅದ್ ನೀರ್ ಸೋರ್ನಲ್ದಾಗೆ ಮಾಡಿ ನಿಂಗೆ ಪಾತ್ರೆ ಪಗಡೆ ಎಲ್ಲ ಇದಾವ? ಇದಾವೆಲ್ಲ ಇದಾವ.
ಅವ್ರು ಕೊಟ್ಟು ಹೋದ ಸರ್.
ನಾನು ಸ್ವಲ್ಪ ಕೊಡಿಸ್ತೀನಿ.
ಬಿಡ್ಲಿಲ್ಲ.
ನಾ ಕೊಡಿಸ್ತೀನಿ, ಅಳ್ಬೇಡ.
ಇಲ್ಲ ಸರ್, ಏನೇನಿಲ್ಲ.
ಅಳ್ಬೇಡ, ಆಯ್ತು, ನಾನು ಕೊಡಿಸ್ತೀನಿ. ಅವಳು ಏನೇ ಇರಲಿ, ಸೊಸೆ ಏನಾರು ತಗೊಂಡೋಗ್ಲಿ. ಬೆಡ್ಶೀಟು ಏನೇ ನಿಂಗೆ ಬೆಡ್ಶೀಟು, ನಿಂಗೆ ಬಟ್ಟೆ ಇಲ್ಲ ಬಟ್ಟೆ ಕೊಡ್ಸೋಣ. ಬಟ್ಟೆ, ಬೆಡ್ಶೀಟು, ಆಮೇಲೆ ಪಾತ್ರೆ, ಆಮೇಲೆ ಅಡಿಗೆಗೆ ಒಂದಿಷ್ಟು ಸಾಮಾನು ಸಹ ಎಲ್ಲ ಕೊಡಿಸ್ತೀನಿ. ಬೇಳೆ, ಅಕ್ಕಿ ಎಲ್ಲ ಕೊಡಿಸ್ತೀನಿ. ಇದೆಲ್ಲ ರೆಡಿ ಮಾಡ್ತಾರೆ. ನಮ್ಮ ಹುಡುಗರೆಲ್ಲ ಇದ್ದಾರೆ, ನಮ್ಮ ಕಾರ್ಯಕರ್ತರು ಇದ್ದಾರೆ, ಅವ್ರು ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀನಿ ನಾನು, ಆಯ್ತಾ? ನೀನು ಆರಾಮ, ಅಯ್ಯೋ ಬೇಡ ಕಣೆ, ಆರಾಮಾಗಿರು. ಹಾ, ಆಯ್ತಾನೆ? ಮಾಡ್ಕೊಡ್ತೀನಿ, ಎಲ್ಲ ಸರಿ ಮಾಡ್ಕೊಡ್ತೀನಿ ನಿನಗೆ, ಸರಿನಾ? ಆರಾಮಾಗಿರು ನೀನು, ನೆಮ್ಮದಿಯಾಗಿರ್ಬೇಕು, ಗೊತ್ತಾಯ್ತಾ? ಏನ್ರ ಎಲ್ಲ ಮಾಡ್ಬೇಕು ನಿಮ್ದೆಲ್ಲ ಕೆಲಸ ನೀವೇ ಮಾಡ್ಬೇಕು. ಮತ್ತೆ ನಾಳಿಂದಲೇ ಶುರು ಮಾಡಿ. ಅದೊಂದು ರೂಮಲ್ಲಿ ಅವ್ರು ಇರ್ತಾರೆ ಅಲ್ಲಿ, ನೀವು ಈ ಕೆಲಸ ಮಾಡಿಬಿಟ್ಟು
ಒಂದ್ 2 ದಿನ ನೋಡೋದು ಒಳ್ಳೆ ಸರ್, ಮಳೆ ಉಂಟಲ್ಲ, ಇರಕ್ಕೆ ಆಗಲ್ಲ.
ಅದ್ ಮಾಡಿ. ಎಲ್ಲ ಕೊಡ್ಸ್ಕೊಡಿ. ಇದು ನೀ ಇಟ್ಕೋ, ಇದನ್ನ ನೀ ಇಟ್ಕೋ, ಬಾಕಿ ನಾನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೇನೆ. ಇದು ಸುಮ್ಮನೆ ಖರ್ಚಿಗೆ ಇಟ್ಕೋ.
ಖರ್ಚಿಗೆ ಅಷ್ಟೇ, ಎಲೆ ಅಡಿಕೆ ಖರ್ಚಿಗೆ.
ಎಲೆ ಅಡಿಕೆ ಅಷ್ಟೇ ಹಾಕ ನೀನು. ಎಲೆ ಅಡಿಕೆ ಆಸ್ಪತ್ರೆಗೆ ಹೋದ್ರೆ ಇದು ಇಟ್ಕೋ, ಆಯ್ತಾ? ಏ, ನೀನೇನು ಕಿತ್ಕೊಂಡು ಹೋದ್ರೆ ನೋಡು ನಿನಗೆ.
ಇಲ್ಲ, ಇಲ್ಲ, ಇಲ್ಲ.
ಅವಳು ಚೆನ್ನಾಗಿ ನೋಡ್ಕೋ.
ಅದೇ ಸಾಕು.
ಅಳ್ಬಾರ್ದು. ಅಯ್ಯೋ ಅಯ್ಯೋ, ಛೇ. ಇಲ್ಲವ್ವ, ಅಳಬೇಡ ಮಾರೈತೆ, ನೋಡೋಕ್ಕಾಗದಲ್ಲ. ನೀನು ಏನು ಹೆದರಬೇಡ, ನಾನು ಎಲ್ಲ ಮಾಡ್ಕೊಡ್ತೀನಿ. ಹೇಳಿದ್ದೀನಲ್ಲ, ನಿಂಗೆ ಏನು ಬೇಕೆಲ್ಲ ಹೇಳಿದ್ದೀನಿ, ಅಷ್ಟು ಮಾಡ್ಕೊಡ್ಬೇಕು, ಗೊತ್ತಾಯ್ತಾ? ನಾನು ಮಾಡ್ಕೊಡೋ ಜವಾಬ್ದಾರಿ ನಂದು, ಸರಿನಾ? ನಾನೆಲ್ಲ ದುಡ್ಡು ಕೊಟ್ಟೋಗಿರ್ತ ಅವ್ರ ಕೈಯಲ್ಲಿ, ಅವರು ಕೊಡ್ತಾರೆ, ಹಾಕಿ ಮಾಡ್ಕೊಡ್ತಾರೆ, ಸರಿನಾ? ಇದೊಂದು.